ಶುಕ್ಲಾಂಬರಧರಂ mantra ಏನು? ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಯಾರ್ದದು mantra?
Ganapati.
ಹ್ಮ್.
Ganapati mantra,
ಹ್ಮ್.
ವಿಷ್ಣುಗೆ ಅಂತಲೇ ಇರೋದು.
ವಿಷ್ಣು mantra. ಆಯ್ತಾ? ವಿಷ್ಣುದೋ ಗಣಪತಿದೋ? ಈಗ ಏನದು?
ಅಂದ್ರೆ ಗಣಪತಿಗೆ ಅಂತಾನೆ ಇದನ್ನ ಮಾಡ್ಕೊಂಡಿರ್ತೀವಿ.
ಅನ್ಕೊಂಡು ಶುರುವಿನಲ್ಲಿ ಹೇಳೋದ್ರಿಂದ ಎಲ್ಲರೂ ಅನ್ಕೊಂಡಿರೋದು ವಿಘ್ನ ಮಾಡು, ವಿಘ್ನ ಹರಿಸು ಅನ್ನೋದಕ್ಕೋಸ್ಕರ ಗಣ ಗಣೇಶ
ಶುಕ್ಲಾಂ ಭರದಂ ವಿಷ್ಣು.
ಆಯ್ತು, ಈಗ ವಿಷ್ಣುದೇ ಆಗಿರ್ಲಪ್ಪ, ನಮ್ ಗಣೇಶಂದೇ ಆಗಿರ್ಲಿ, ಏನದ ಅರ್ಥ ಅಂತ ತಿಳ್ಕೊಳ್ಳಿ, ಆಯ್ತಾ?
ಹ್ಮ್.
ಸೊ ಶುಕ್ಲ ಅಂದ್ರೆ ಏನು?
ಬೀಳುತ್ತೆ ಬೀಳುತ್ತೆ.
ಪಕ್ಷ.
ಶುಕ್ಲ ಅಂದ್ರೆ ವೈಟ್, ಬಿಳಿ, ಆಯ್ತಾ?
ವೈಟ್. ಹ್ಮ್.
ಶುಕ್ಲಾಂಬರಧರಂ, ಅಂಬರ ಅಂದ್ರೆ
ಬ- ಬಟ್ಟೆ ಬಟ್ಟೆ
ಆಕಾಶ.
ಅಲ್ಲ, ಆಕಾಶ.
ಆಕಾಶ. ಹ್ಮ್.
ಎರಡು.
ಶುಕ್ಲಾಂಬರಧರಂ ಅಂದ್ರೆ ಬಿಳಿ ಆಕಾಶದಲ್ಲಿ ವಿಷ್ಣು ಶಶಿವರ್ಣಂ.
ವಿಷ್ಣು.
ವಿಷ್ಣು ಅಂದ್ರೆ ಯಾರು? ವಿಷ್ಣುವಿನ ಕೆಲಸ ಏನು ಗೊತ್ತಾ? ಏನ್ ಮಾಡ್ತಾನೆ ವಿಷ್ಣು ಈ ಬ್ರಹ್ಮಾಂಡದಲ್ಲಿ?
ಸ್ಥಿತಿ ಸ್ಥಿತಿ
ಸ್ಥಿತಿಕಾರಕ, ಅಂದ್ರೆ ಮೇಂಟೈನ್ ಮಾಡೋನು, ಅಂದ್ರೆ ಹೋಲ್ಡ್ ಮಾಡೋನು ಅಂತ. ಸೊ ವಿಷ್ಣು ಶಶಿವರ್ಣಂ. ಇಲ್ಲಿ mantra ಹೇಳೋನ್ ಏನ್ ಮಾಡ್ಬೇಕು ಅಂದ್ರೆ, ಇದು mantra ದೇವ್ರಿಗೆ ಹೇಳೋದಲ್ಲ, ನಿಮ್ಮ ಕಣ್ಣುಗಳ ಮಧ್ಯೆ, ಐಬ್ರೋಸ್ ಮಧ್ಯೆ, ವಿಷನ್ ಅಲ್ಲಿ ಫಸ್ಟ್ ಶುಕ್ಲಾಂಬರಧರಂ ನೋಡ್ಬೇಕು, ಅಂದ್ರೆ ವೈಟ್ ಆಕಾಶ ನೋಡ್ಬೇಕು. ಅದ್ರಲ್ಲಿ ನೀವು ವಿಷ್ಣುವಾಗಿ ನಿಂತ್ಕೊಂಡು ನೋಡ್ಬೇಕಂತೆ.
ಹ್ಮ್.
ವಿಷ್ಣುವಾಗಿ ನಿಂತ್ಕೊಂಡು ನೋಡ್ಬೇಕು. ಏನ್ನ ನೋಡ್ಬೇಕಂದ್ರೆ ಶಶಿವರ್ಣಂ. ಶಶಿವರ್ಣ ಅಂದ್ರೆ ಏನು?
ಚಂದ್ರನಂತೆ ಕಾಣುವ.
ಚಂದ್ರನ.
ಶಶಿವರ್ಣ ಅಂದ್ರೆ ಚಂದ್ರಂದು, ಅಂದ್ರೆ ಫುಲ್ ವೈಟಾ?
Half white.
Off white.
ಹ್ಮ್.
ಶಶಿಯ colour, Chandran colour off white, ಗೊತ್ತಲ್ಲ ಸರ್, ಅದು ಕನ್ಫ್ಯೂಷನ್ ಇಲ್ಲ. ಶಶಿವರ್ಣಂ ಚತುರ್ಭುಜಂ.
ಬ್ರಹ್ಮ.
ಆ ಶಶಿವರ್ಣ ಹೇಗಿರುತ್ತೆ ಅಂದ್ರೆ ಚತುರ್ಭುಜ, ಸ್ಕ್ವೇರ್ ತರ ಇರ್ಬೇಕಂತೆ.
ಹ್ಮ್.
ಆ ಸ್ಕ್ವೇರು ಆಫ್ ವೈಟ್ ಸ್ಕ್ವೇರ್ನ ಆ ಬಿಳಿ ಆಕಾಶದಲ್ಲಿ ನೋಡ್ಬೇಕು. ಇದನ್ನ ಆ ಮಂತ್ರದಲ್ಲಿ ಹೇಳ್ತಾ ಇದ್ದಾರೆ. ಯಾಕೆ ನೋಡ್ಬೇಕು?
ಹ್ಮ್.
ಏನ್ ಆ ಕಣ್ಮಧ್ಯ ಬಿಳಿ ಆಕಾಶ ನೋಡ್ದೆ, ಚತುರ್ಭುಜ ನೋಡ್ದೆ, ಅದು ಚತುರ್ಭುಜದೊಳಗಡೆ ಆಫ್ ವೈಟ್ ಇದೆ, ಚತುರ್ಭುಜ ಹೇಗ್ ನೋಡ್ಬೇಕಂತೆ ಅದನ್ನ ನೋಡೋದು?
ವಿಷ್ಣು.
ಪ್ರಸನ್ನವದನಂ.
ಪ್ರಸನ್ನವದನ.
ನೀವ್ ಹೆಂಗ್ ನೋಡ್ಬೇಕು ಅಂದ್ರೆ ಕೋಪದಿಂದ ಹಂಗೇ ದೃಷ್ಟಿ ಇಟ್ಟಲ್ಲ, ಪ್ರಸನ್ನವದನಂ ಅಂದ್ರೆ ಹ್ಯಾಪಿ ಫೇಸ್ ಅಲ್ಲಿ ನೋಡಿದ್ರೆ, ಆಯ್ತಾ?
ಶಾಂತ.
ಪ್ರಸನ್ನ ವದನನ ನೋಡಿದ್ರೆ ನೆಕ್ಸ್ಟ್ ಲೈನ್ ಏನ್ ಹೇಳ್ತಾ ಇದ್ದಾರೆ?
ಸರ್ವವಿಘ್ನೋಪ
ಸರ್ವ ವಿಘ್ನ ನಿವಾರಕ.
ಸರ್ವ ವಿಘ್ನೋಪಶಾಂತಯೇ ಎಲ್ಲ
ಧ್ಯಾಯೇತ್, ಧ್ಯಾಯೇತ್ ಅಂದ್ರೆ ಆ ಆಫ್ ವೈಟ್ ಸ್ಕ್ವೇರ್ ನ ಧ್ಯಾಯೇತ್ ಅಂದ್ರೆ I concentrated upon ಅಂತ, ನಾನು ಅದನ್ನ ನೋಡ್ತೀನಿ ಅಂತ. ಯಾವಾಗ ನೀವು ಕಣ್ಣು ಹುಬ್ಬುಗಳ ಮಧ್ಯ ಬಿಳಿ ಆಕಾಶ ಆಫ್ ವೈಟ್ ಸ್ಕ್ವೇರ್ ನ ನೋಡ್ತೀರಾ, ಸರ್ವ ವಿಘ್ನೋಪಶಾಂತಯೇ ಅಂದ್ರೆ ಎಲ್ಲಾ ವಿಘ್ನಗಳು ಕ್ಲಿಯರ್ ಆಗುತ್ತೆ ಅಂತ.
ಎಲ್ಲ
ಇದು ಅದರ ಮೀನಿಂಗ್, ಆಯ್ತಾ?
ಕಾನ್ಸಂಟ್ರೇಷನ್. ಹ್ಮ್.
ಇದನ್ ಮಾಡೋ ಕೆಲ್ಸ ನೀವು ಕಣ್ಣು ಐಬ್ರೋಸ್ ಮಧ್ಯೆ ವಿಷನ್ ಅಲ್ಲಿ ನೋಡುವಂಥದ್ದು. ಬಟ್ ನಾವೆಲ್ಲ
ಅದೇನಕ್ಕೆ ಮತ್ತೆ ಗಣೇಶಂದೇ ಅಂತ ಅನ್ಕೊಂಡು?
ಗಣೇಶಂದೇ
ವಿಘ್ನ ಅಂತ ಅಲ್ಲ,
ಹಾ.
ವಿಘ್ನ ಅಲ್ವಾ?
ವಿಘ್ನೋಪ ಅಂತಂದ್ರೆ ನಾವು ವಿಘ್ನ ನಿವಾರಕ ಅಂತ ಗಣೇಶನ ಇಟ್ಕೊಂತೀವಿ.
ಅಲ್ವಾ?
ಅದ್ರ ಸೆಂಟೆನ್ಸ್ ಇದೆ ವಿಷ್ಣು ಅಂತ.
ಅದಕ್ಕೋಸ್ಕರ.
ಹಾ.
ವಿಷ್ಣು ಅಂದ್ರೆ ನೀವು ವಿಷ್ಣುವಾಗಿ ನೋಡ್ಬೇಕು ಅಂತ ಆ ವಿಷನ್ ನ ಹೋಲ್ಡ್ ಮಾಡ್ಬೇಕು.
ಸಿಗ್ತಾ
ಬಟ್ ನೀವು ಯಾವಾಗ ಧ್ಯಾನ ಮಾಡ್ತಾ ಇರ್ತೀರಾ, ಆ ವಿಷನ್ ಅಷ್ಟು ಈಸಿಯಾಗಿ ನಿಲ್ಲಲ್ಲ, ಓಡ್ತಾ ಇರುತ್ತೆ. ಗಮನಿಸಿದ್ರೆ, ವಿಷನ್ ನೋಡಿದ್ರೆ ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಯಾಕೆ ಅಂದ್ರೆ ಅದನ್ನ ಹೋಲ್ಡ್ ಮಾಡಕ್ ಆಗಲ್ಲ. ಯಾವಾಗ ನೀವು ಆ ಆಫ್ ವೈಟ್ ಸ್ಕ್ವೇರ್ ನ ಹೋಲ್ಡ್ ಮಾಡಿ ನಿಲ್ಲಿಸ್ಬಿಡ್ತೀರಾ, ನಿಮ್ದು ಹಂಗಂಗೆ ನಿಮ್ ಲೈಫಲ್ಲಿರೋ ಬ್ಲಾಕ್ಸ್ ಕ್ಲಿಯರ್ ಆಗುತ್ತೆ ಅಂತ ಡಾಕ್ಯುಮೆಂಟ್ ಮಾಡಿದ್ದಾರೆ. ಇದು ಸಾಧನೆ. ನೀವೀಗ ಯಾವಾಗ ಈ ರೀತಿ ನೋಡೋದ್ ಬಿಡ್ತೀರಾ, ನಿಮ್ ಲೈಫಲ್ಲಿರೋ ಬ್ಲಾಕ್ಸ್ ಕ್ಲಿಯರ್ ಆಗುತ್ತೆ. ನಾವು ಅದನ್ನ ಪೂಜೆ ಮಾಡಿ ಗಂಟೆ ಹೊಡೆದು ಗಣೇಶನ್ಗೆ ಅಕ್ಷತೆ ಹಾಕಿ ಶುಕ್ಲಾಂಬರಂ ವಿಶ್ವಂ ಶಶಿವರ್ಣಂ ಚತುರ್ಭುಜಂ ಅಂತ ಪೂಜೆ ಮಾಡ್ತಾ ಇದ್ದೀರಾ. ಈ ರೀತಿ ಪ್ರತಿ ಮಂತ್ರಕ್ಕೂ, ಈ ಗಾಯತ್ರಿ ಮಂತ್ರ ಹೇಳ್ದೆ, ಈ ತರ ಹೇಳಿದ್ವಲ್ಲ, ಈ ರೀತಿ ಪ್ರತಿಯೊಂದಕ್ಕೂ ಹೇಳಿ ಹೋಗಿದ್ದಾರೆ. ನಮ್ಗೆ ಅರ್ಥ ಗೊತ್ತಿಲ್ಲ, ಏನೋ ಮಾಡ್ತಾ ಇದೀವಿ.
ಹೌದು. ನಾನ್ ಭಗವದ್ಗೀತೆ ಓದ್ಬೇಕಾದ್ರೆ ಅನ್ಕೊಳ್ಳೋದು, ಫಸ್ಟ್ ಸಂಸ್ಕೃತ ಕ್ಲಾಸಿಗೆ ಹೋಗ್ಬೇಕು.
ಹೌದು
ಅಂದ್ರೆ ಅದು ಮೀನಿಂಗ್ ಗೊತ್ತಿರಲ್ಲ ಅಲ್ಲ. ಅಂದ್ರೆ ಈಗೆಲ್ಲ ಮೀನಿಂಗು ಕೆಳಗಡೆ ಬುಕ್ಕಲ್ಲಿ ಇರುತ್ತೆ.
ಹೌದು, ಭಗವದ್ಗೀತೆ ಒಂದ್ ರೀತಿ ಆಯ್ತಾ, ಅದನ್ನ ಹೇಳ್ತಾರೆ.
ಫಸ್ಟ್.
ಆ ಶ್ಲೋಕಗಳು ಹೇಗೆ ಅರೇಂಜ್ ಆಗಿದೆ ಅಂದ್ರೆ, ಆ ಶ್ಲೋಕಗಳು ನೀವು ಹೇಳಿದ್ರೆ ನಿಮ್ ಚಕ್ರಗಳು ಆಕ್ಟಿವೇಟ್ ಆಗುತ್ತೆ ಅಂತ.
ಹ್ಮ್. ಹೌದು.
ಅದು ನಿಜನೇ, ಅದೊಂದು ರಿದಮ್.
ಹ್ಮ್.
ಅದಕ್ಕಿಂತ ಇನ್ನೂ ಬೆನಿಫಿಟ್ ಆ ಶ್ಲೋಕದಲ್ಲಿರೋ ಅಂತದ್ನ ಜೀವನದಲ್ಲಿ ಅಪ್ಲೈ ಮಾಡಿದ್ರೆ ಅಲ್ವಾ?
ಆಮೇಲೆ ಫುಲ್ ಬ್ರೀದಿಂಗ್ ಇದಾಗುತ್ತೆ ಅದರಲ್ಲಿ, ಆ ಶ್ಲೋಕ ಕರೆಕ್ಟ್ ಆಗಿ ಹೇಳಿದ್ರೆ.
ಬ್ರೀತ್, ಹೌದು.
ಎಲ್ಲ ಮಕ್ಕಳು ಅಷ್ಟೇ.
ಪ್ರ ಹೆಂಗೆ?
ಪ್ರತಿ ಆ ಎಲ್ಲಾ ಮಂತ್ರಗಳು ಅದೇ, ಎಲ್ಲಾ ಮಂತ್ರಗಳು ನಿಮ್ಮ ಚಕ್ರಗಳನ್ನ ಒಂದೊಂದ್ ರೀತಿಯಾಗಿ ಎನರ್ಜೈಸ್ ಮಾಡುತ್ತೆ.
ಅದೇ ಅದೇ.
ಉಚ್ಚಾರ ಕರೆಕ್ಟ್ ಆಗಿ ಬಂದು ಹೇಳಿದ್ರೆ, ಹೇಳಲಿಲ್ಲ ಉಚ್ಚಾರ ಬರಲ್ಲ, ನಾಲ್ಗೆ ತಿರುಗಲ್ಲ ಅಂದ್ರೆ, ಆದ್ರೂ ಮಂತ್ರದಲ್ಲಿರೋ ಅರ್ಥನಾದ್ರೂ ನೀವು ಅರ್ಥ ಮಾಡ್ಕೊಂಡು
ಹ್ಮ್.
ಮನನ ಮಾಡ್ಕೊಂಡ್ರೆ ಸಾಕು.
ಸಾಧನೆ ಮನನ ಮಾಡ್ಕೊಳ್ಳಿ.
ಹ್ಮ್.
ಇದೊಂದನ್ನ ಶುಕ್ಲಾಂಬರಧರಂ ಒಂದನ್ನ ನೀವು ಕರೆಕ್ಟಾಗಿ ಕಣ್ಮುಚ್ಕೊಂಡು ಆಫ್ ವೈಟ್ ಸ್ಕ್ವೇರ್ನ ನೋಡೋದ್ ಕಲ್ತ್ ಬಿಡ್ರಿ. ಹಂಗೇ ಹೋಲ್ಡ್ ಮಾಡ್ಬೇಕು, ವಿಷ್ಣು ಆಗ್ಬೇಕು, ನೀವ್ ವಿಷ್ಣು ಆಗೋದು. ಹೋಲ್ಡ್ ಮಾಡ್ತಾ ಕೂತ್ರೆ ನಿಮ್ದು ಯಾವ್ದಾದ್ರು ಒಂದು ಬ್ಲಾಕ್ ಕ್ಲಿಯರ್ ಆಗುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು. ಅದು ಹೆಂಗೆ ವಿಷನ್ ವೈಟ್ ಆಕಾಶದಲ್ಲಿ ಆಫ್ ವೈಟ್ ಸ್ಕ್ವೇರ್ನ ನೋಡ್ಬೇಕು, ರೆಕ್ಟ್ಯಾಂಗಲ್ ಅಲ್ಲ, ಆಫ್ ವೈಟ್ ಸ್ಕ್ವೇರೇ. ಇದೆಲ್ಲ ಸೀಕ್ರೆಟ್ ನಾಲೆಜ್.